ನಮಸ್ತೆ ಗೆಳೆಯರೆ, ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ 2016ರ ಪ್ರಶ್ನೆ ಪತ್ರಿಕೆ ಇದು. ಈ ವರ್ಷಂದು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ 2016ರ ಪ್ರಶ್ನೆ ಪತ್ರಿಕೆ. ಒಂದೊಂದೇ ಪ್ರಶ್ನೆಗಳನ್ನ ನಾವು ನೋಡ್ತಾ ಹೋಗೋಣ. ನೋಡ್ರಿ, ಮೊದಲನೇ ಪ್ರಶ್ನೆ ನಾವು ಇಲ್ಲಿ ಹರಿಯುವ ನೀರು ಅಂತ ಕೊಟ್ಟಿದ್ದಾನೆ. ಹರಿಯುವ ನೀರು ನಿಂತಿರುವ ಅಂತ ಕೊಟ್ಟಿದ್ದಾನೆ. ಹರಿಯುವ ನೀರು ಆದರೆ ನಿಂತಿರುವ ಕೊಳ, ಇಂಗ್ಲೀಷಲ್ಲಿ ಪೂಲ್ ಅಂತ ಕರೀತಾರೆ, POOL. ಹರಿಯುವ ನದಿ ನಿಂತಿರುವ ಕೊಳ, ಹರಿಯುವ ನದಿ ನಿಂತಿರುವ ಕೊಳ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡಿ, ವಿದ್ಯಾಲಯ ವಿದ್ಯಾರ್ಥಿ, ವಿದ್ಯಾಲಯ ವಿದ್ಯಾರ್ಥಿ. ಹಾಗಾದರೆ ಆಸ್ಪತ್ರೆ ಎನ್ನುವುದು ಯಾವುದಕ್ಕೆ ಹೋಲಿಕೆಯಾಗುತ್ತದೆ ಅಂತ ಕೇಳಿದರೆ, ವಿದ್ಯಾಲಯದ ಒಳಗಡೆ ವಿದ್ಯಾರ್ಥಿಗಳು ಪಾಠ ಕಲಿಯೋಕ್ಕೋಸ್ಕರ ಹೋಗ್ತಾರೆ. ಅದೇ ರೀತಿಯಾಗಿ ಆಸ್ಪತ್ರೆ ಒಳಗಡೆ ರೋಗಿಗಳು ಚಿಕಿತ್ಸೆಗಾಗಿ ಹೋಗ್ತಾರೆ. ಆಸ್ಪತ್ರೆಯಲ್ಲಿ ರೋಗಿ, ಸರಿಯಾದ ಉತ್ತರ ಇದಕ್ಕೆ ರೋಗಿ. ನೆಕ್ಸ್ಟ್ ನೋಡೋಣ, ಓದು. ಓದುವುದರಿಂದ ಜ್ಞಾನ ಬರುತ್ತದೆ. ಹಾಗಾದರೆ ಕೆಲಸ ಮಾಡುವುದರಿಂದ ಏನು ಬರುತ್ತದೆ ಅಂದರೆ ಅನುಭವ ಬರುತ್ತದೆ, ಎಕ್ಸ್ಪೀರಿಯನ್ಸ್. ಓದು ಜ್ಞಾನ, ಕೆಲಸ ಅನುಭವ. ನೆಕ್ಸ್ಟ್ ನೋಡಿ, ಭಾರತದಲ್ಲಿ ಅತಿ ಹೆಚ್ಚು ಫಲವತ್ತಾದಂತಹ ಪ್ರದೇಶ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಫಲವತ್ತಾದಂತಹ ಪ್ರದೇಶ ಯಾವುದು ಅಂತ ಕೇಳಿದರೆ ಗೆಳೆಯರೆ, ಇದಕ್ಕೆ ಸರಿಯಾದ ಉತ್ತರ Indo Gangetic plain. Indo Gangetic plain ಇದು ಭಾರತದಲ್ಲಿಯೇ ಅತಿ ಹೆಚ್ಚು ಫಲವತ್ತಾದಂತಹ ಪ್ರದೇಶ, ಇಂಡೋ ಗ್ಯಾಂಜೆಟಿಕ್ ಪ್ಲೇನ್. ನೆಕ್ಸ್ಟ್ ನೋಡಿ, ಪೆನಿನ್ಸುಲರ್ ಇಂಡಿಯಾ ವಲಯದ ಮಣ್ಣು ಯಾವುದು? ಪೆನಿನ್ಸುಲರ್ ಇಂಡಿಯಾ, ದಖನ್ ಪ್ರಸ್ಥಭೂಮಿ ಅಥವಾ ದಕ್ಷಿಣ ಭಾರತದಲ್ಲಿ ಬರ್ತಕ್ಕಂತಹ ಒಂದು ಮಣ್ಣು ಯಾವುದು? ಗೆಳೆಯರೆ, ಸರಿಯಾದ ಉತ್ತರ ಕೆಂಪು ಮಣ್ಣು, ಕೆಂಪು ಮಣ್ಣು. ಮುಂದಿನ ಪ್ರಶ್ನೆ ನೋಡ್ರಿ, ಇವುಗಳಲ್ಲಿ ಯಾವ ಪರ್ವತ ಶ್ರೇಣಿಯು ಭಾರತದ ಅತಿ ಹಳೆಯ ಪರ್ವತವಾಗಿದೆ? ಇಲ್ಲಿ ಯಾವ ಪರ್ವತ ಶ್ರೇಣಿ ಅತಿ ಹಳೆಯ ಪರ್ವತ ಶ್ರೇಣಿ ಅಂತ ಸುಮಾರು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ. ಅತಿ ಹಳೆಯ ಪರ್ವತ ಶ್ರೇಣಿ ಯಾವುದು ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಅರಾವಳಿ ಎನ್ನುವಂತಹ ಒಂದು ಪರ್ವತ ಶ್ರೇಣಿ ಭಾರತದ ಅತಿ ಹಳೆಯ ಪರ್ವತ ಶ್ರೇಣಿ, ಭಾರತದ ಅತಿ ಹಳೆಯ ಪರ್ವತ ಶ್ರೇಣಿ. ಈ ಅರಾವಳಿ ಪರ್ವತ ಶ್ರೇಣಿಯಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂತ ಕೇಳಿದರೆ, ಅರಾವಳಿ ಪರ್ವತ ಶ್ರೇಣಿಯ ಅತಿ ಎತ್ತರವಾದ ಶಿಖರ ಕೇಳಿದರೆ ಅದು ಗುರು ಶಿಖರ, ಗುರು ಶಿಖರ. ಹಾಗಾದರೆ ಈ ಅರಾವಳಿ ಪರ್ವತ ಶ್ರೇಣಿಯು ಯಾವ ಯಾವ ರಾಜ್ಯಗಳ ನಡುವೆ ಹರಡಿದೆ ಹಾಗೂ ಈ ಅರಾವಳಿ ಪರ್ವತದಲ್ಲಿ ಹರಿಯುವಂತಹ ನದಿಗಳು ಯಾವುವು ಅಂತ ನೋಡ್ತಾ ಹೋಗೋಣ ಗೆಳೆಯರಲ್ಲಿ. ನೋಡಿ, ಅರಾವಳಿ ಪರ್ವತ ಶ್ರೇಣಿಯು ಹರಡಿರುವಂತಹ ರಾಜ್ಯ ಗುಜರಾತ್, ರಾಜಸ್ಥಾನ್, ದೆಹಲಿ ಮತ್ತು ಹರಿಯಾಣ. ಅರಾವಳಿ ಪರ್ವತ ಶ್ರೇಣಿಯು ಭಾರತದ ಅತಿ ಹಳೆಯ ಪರ್ವತ ಶ್ರೇಣಿ. ಇದು ಹರಡಿರುವಂತಹ ರಾಜ್ಯ ಗುಜರಾತ್, ರಾಜಸ್ಥಾನ್, ದೆಹಲಿ ಮತ್ತು ಹರಿಯಾಣ. ಈ ಅರಾವಳಿ ಪರ್ವತ ಶ್ರೇಣಿಯಲ್ಲಿ ಹರಿಯುವಂತಹ ಪ್ರಮುಖ ನದಿಗಳು ನೋಡಿ, ಲೂನಿ, ಸಾಬರಮತಿ, ಬನಾಸ್ ಮತ್ತು ಸಖಿ ಎನ್ನುವಂತಹ ಒಂದು ಕೆಲವೊಂದಿಷ್ಟು ಪ್ರಮುಖವಾದಂತಹ ನದಿಗಳು ಈ ಅರಾವಳಿ ಪರ್ವತ ಶ್ರೇಣಿಯಲ್ಲಿ ಹರಿತವೆ. ಇದುವರೆಗೂ ಕೇಳಿರುವ ಕ್ವಶನ್ಗಳಲ್ಲಿ ನಾವು ನದಿಗಳೆಲ್ಲೂ ಕೇಳಿಲ್ಲ. ಹೈಯೆಸ್ಟ್ ಶಿಖರ ಯಾವುದು ಅಂತ ಕೇಳಿದ್ದೇನೆ. ಅರಾವಳಿ ಪರ್ವತದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಯಾವುದು? ಅದು ಗುರು ಶಿಖರ. ನೆಕ್ಸ್ಟ್, ಅರಾವಳಿ ಪರ್ವತ ಶ್ರೇಣಿಯು ಯಾವ ಯಾವ ರಾಜ್ಯಗಳಲ್ಲಿ ಹರಡಿಕೊಂಡಿದೆ ಅಂತ ಕೇಳಿದ್ದೇನೆ. ಗುಜರಾತು, ರಾಜಸ್ಥಾನ, ದೆಹಲಿ ಮತ್ತು ಹರಿಯಾಣದಲ್ಲಿ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡ್ತಾ ಹೋಗೋಣ. ನೋಡಿ, ಭಾರತದ ಅತಿ ಹಳೆಯ ತೈಲ ಶುದ್ಧೀಕರಣ, ಭಾರತದ ಅತಿ ಹಳೆಯ ತೈಲ ಶುದ್ಧೀಕರಣ ಎಲ್ಲಿದೆ? ಭಾರತದ ಅತಿ ಹಳೆಯ ತೈಲ ಶುದ್ಧೀಕರಣವನ್ನು ನಾವು ಕಲ್ಕತ್ತಾದ ಹತ್ತಿರ ಹಾಲ್ದಿಯಾ, ಇದು ಕಲ್ಕತ್ತಾದ ಹತ್ತಿರ ಇರ್ತಕ್ಕಂಥದ್ದು ದಿಗ್ಬಾಯ್, ಅಸ್ಸಾಂನ ದಿಗ್ಬಾಯ್, ಅಸ್ಸಾಂನ ದಿಗ್ಬಾಯ್ ನಾವು ಭಾರತದ ಅತಿ ಹಳೆಯ ತೈಲ ಶುದ್ಧೀಕರಣವನ್ನು ಕಾಣಬಹುದು. ಸರಿಯಾದ ಉತ್ತರ Digboi, Assam. Okay, next question. ಈ ಕೆಳಗಿನ ಯಾವ ನದಿಯ ಮೂಲ ಪಶ್ಚಿಮ ಘಟ್ಟ ಅಲ್ಲ? ಕೆಳಗಿನ ಯಾವ ನದಿಯ ಮೂಲ ಪಶ್ಚಿಮ ಘಟ್ಟ ಅಲ್ಲ? ಪಶ್ಚಿಮ ಘಟ್ಟ ಅಲ್ಲ. ಸರಿಯಾದ ಉತ್ತರ ಮಹಾನದಿ. ಗೆಳೆಯರೇ ನೋಡ್ಬೋದು, ಮಹಾನದಿ ನಾವು ಛತ್ತೀಸ್ಗಢದ ಹತ್ರ ನಾವು ಹುಟ್ಟೋದನ್ನು ಕಾಣಬಹುದು. ಆದರೆ ಇಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಸೇರುವಂಥ ಕಾವೇರಿ, ಕರ್ನಾಟಕ ಮತ್ತು ಗೋದಾವರಿ ಮತ್ತು ಕೃಷ್ಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಇವೆಲ್ಲವೂ ಸಮೇತ ಪಶ್ಚಿಮ ಘಟ್ಟಗಳಿಗೆ ಹೊಂದಾಣಿಕೆಕೊಂಡಿರುವಂಥ ರಾಜ್ಯಗಳು. ಸೊ ಅಲ್ಲಿ ಹರಿಯುವಂತಹ ನದಿಗಳು ಕಾವೇರಿ, ಗೋದಾವರಿ, ಕೃಷ್ಣ ಇವೆಲ್ಲವೂ ಸಮೇತ ಪಶ್ಚಿಮ ಘಟ್ಟಗಳಿಗೆ ಹೊಂದಿಕೊಂಡಿರ್ತಕ್ಕಂಥ ರಾಜ್ಯಗಳ ಮುಖಾಂತರ ಹರಿಯುವಂತಹ ನದಿಗಳು. ಅದರಿಂದ ಇವುಗಳ ಮೂಲ ಪಶ್ಚಿಮ ಘಟ್ಟ, ಇವುಗಳ ಮೂಲ ಪಶ್ಚಿಮ ಘಟ್ಟ. ಮಹಾನದಿಯ ಮೂಲ ಪಶ್ಚಿಮ ಘಟ್ಟ ಅಲ್ಲ. ನೆಕ್ಸ್ಟ್ ನೋಡಿ, ಕೆಳಗಿನ ಯಾವ ಪ್ರದೇಶದಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಉತ್ಪಾದಿಸುವಂತಹ ಪ್ರದೇಶ? ಅತಿ ಹೆಚ್ಚು ರಬ್ಬರ್ ಉತ್ಪಾದಿಸುವಂತಹ ಪ್ರದೇಶ ಕೇರಳ ರಾಜ್ಯ. ಕೇರಳ ರಾಜ್ಯ. ಕೇರಳ ರಾಜ್ಯದಲ್ಲಿ ನಾವು ಅತಿ ಹೆಚ್ಚು ರಬ್ಬರ್ ಉತ್ಪಾದಿಸುತ್ತೇವೆ ಭಾರತದಲ್ಲಿ. ನೆಕ್ಸ್ಟ್, ಯಾವ ನದಿಯನ್ನು ಕೇರಳ ರಾಜ್ಯದ ಜೀವನಾಡಿ ಎನ್ನಲಾಗಿದೆ? ಯಾವ ನದಿಯನ್ನು ಕೇರಳ ರಾಜ್ಯದ ಜೀವನಾಡಿ ಎನ್ನಲಾಗಿದೆ? ಗೆಳೆಯರ ಸರಿಯಾದ ಉತ್ತರ ಪೇರಿಯಾರ್. ಪೇರಿಯಾರ್ ನದಿ ಇದು ಕೇರಳ ರಾಜ್ಯದ ಜೀವನಾಡಿ, ಪೇರಿಯಾರ್. ನೆಕ್ಸ್ಟ್ ನೋಡಿ ಗೆಳೆಯರೆ, ಭಾರತ ದೇಶದ ಯಾವ ದ್ವೀಪವು ಭಾರತ ಮತ್ತು ಶ್ರೀಲಂಕಾ ದೇಶದ ನಡುವೆ ನೆಲೆಸಿದೆ? ಭಾರತ ದೇಶದ ಯಾವ ದ್ವೀಪವು ಭಾರತ ಮತ್ತು ಶ್ರೀಲಂಕಾ ದೇಶದ ನಡುವೆ ನೆಲೆಸಿದೆ? ನಾವು ತಮಿಳುನಾಡಿನಲ್ಲಿ ಕಾಣುವಂತಹ ಒಂದು ಇದು ದ್ವೀಪ, ಇದರ ಹೆಸರು ರಾಮೇಶ್ವರಂ. ರಾಮೇಶ್ವರಂ ಎನ್ನುವಂತಹ ದ್ವೀಪ ಭಾರತ ಮತ್ತು ಶ್ರೀಲಂಕಾ ದೇಶದ ನಡುವೆ ನೆಲೆಸಿದೆ. ನೆಕ್ಸ್ಟ್, ಇವುಗಳಲ್ಲಿ ಯಾವ ಪ್ರದೇಶದ ಮೂಲಕ ಟ್ರಾಫಿಕ್ ಆಫ್ ಕ್ಯಾನ್ಸರ್ ಹಾದು ಹೋಗುತ್ತದೆ? ಟ್ರಾಫಿಕ್ ಆಫ್ ಕ್ಯಾನ್ಸರ್ ಹಾದು ಹೋಗುತ್ತದೆ. ಗೆಳೆಯರಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾನೆ ಅಸ್ಸಾಂ, ಮಣಿಪುರ, ಮಿಜೋರಾಂ ಮತ್ತು ನಾಗಾಲ್ಯಾಂಡ್ ಅಂತ. ಕೊಟ್ಟಿರೋದ್ರಲ್ಲಿ ಮಿಜೋರಾಂ ಸರಿಯಾದ ಉತ್ತರ. ನಾವು ಟ್ರಾಫಿಕ್ ಆಫ್ ಕ್ಯಾನ್ಸರ್ ಇದು 8 ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಟ್ರಾಫಿಕ್ ಆಫ್ ಕ್ಯಾನ್ಸರ್ 8 ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಆ 8 ರಾಜ್ಯಗಳನ್ನ ನಾವು ನೆನ್ಪಿಟ್ಕೋಬೇಕು. ನೋಡಿಲ್ಲಿ ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಛತ್ತೀಸ್ಗಢ, ಜಾರ್ಖಂಡ್, ಪಶ್ಚಿಮ ಬಂಗಾಳ, ತ್ರಿಪುರ. ಸೊ ಈ 8 ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಇಲ್ಲಿ ಎಷ್ಟು? 1 2 3 4 5 6 7 ಪ್ಲಸ್ ಮಿಜೋರಾಂ, ಟೋಟಲ್ ಈ 8 ರಾಜ್ಯಗಳ ಮೂಲಕ ಹಾದು ಹೋಗುತ್ತೆ. ಟ್ರಾಫಿಕ್ ಆಫ್ ಕ್ಯಾನ್ಸರ್ 8 ರಾಜ್ಯಗಳು ನೆನಪಿಟ್ಕೋಬೇಕು. ಇಲ್ಲಿ ಆಪ್ಷನ್ಸಲ್ಲಿ ಒಂದು ರಾಜ್ಯ ಕೊಟ್ಟಿದ್ದಾನೆ, ಇಲ್ಲಿ ಮಿಜೋರಾಂ ಕೊಡೋ ಜಾಗದಲ್ಲಿ ತ್ರಿಪುರ ಕೊಡ್ಬೋದು ಅಥವಾ ರಾಜಸ್ಥಾನ್ ಕೊಡ್ಬೋದು. ಸೊ ಟ್ರಾಫಿಕ್ ಆಫ್ ಕ್ಯಾನ್ಸರ್ 8 ರಾಜ್ಯಗಳ ಮೂಲಕ ಹಾದು ಹೋಗುತ್ತೆ. ಅವುಗಳಲ್ಲಿ ಇಷ್ಟು ಇಲ್ಲಿದೆ. ನೆಕ್ಸ್ಟ್ ಗೆಳೆಯರೆ, ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾನೆ. ಇಲ್ಲಿ ಟೈಗರ್ ರಿಸರ್ವ್ಸ್ ಕೊಟ್ಟಿದ್ದಾನೆ ಹಾಗೂ ಆ ರಾಜ್ಯಗಳನ್ನ ಅವನು ಹೇಳಿದ್ದಾನೆ. ಇಲ್ಲಿ ನೋಡಿ, ಬಂಡೀಪುರ, ಬಂಡೀಪುರ ಅಂತ, ಬಂಡೀಪುರ ನಾವು ಚಾಮರಾಜನಗರದಲ್ಲಿ ಕಾಣಬಹುದು. ಬಂಡೀಪುರ ಇದು ನಮ್ಮ ಕರ್ನಾಟಕದ ಚಾಮರಾಜನಗರ. ಬಲ್ಪಕ್ರಮ್, ಬಲ್ಪಕ್ರಮ್ ಮೇಘಾಲಯದ ಬಲ್ಪಕ್ರಮ್. ಮೇಲ್ಘಟ್, ಮೇಲ್ಘಟ್ ಇದು ಮಹಾರಾಷ್ಟ್ರದಲ್ಲಿ ನಾವು ಕಾಣ್ತೇವೆ, ಮಹಾರಾಷ್ಟ್ರದ ಮೇಲ್ಘಟ್. ಹಾಗಾದರೆ ರೋಹ್ಲಾ, ರೋಹ್ಲಾ ಹಿಮಾಚಲ ಪ್ರದೇಶ, ರೋಹ್ಲಾ ಹಿಮಾಚಲ ಪ್ರದೇಶ. ಬಂಡೀಪುರ ಕರ್ನಾಟಕ, ಬಲ್ಪಕ್ರಮ್ ಮೇಘಾಲಯ, ಮೇಲ್ಘಟ್ ಮಹಾರಾಷ್ಟ್ರ, ರೋಹ್ಲಾ ಹಿಮಾಚಲ ಪ್ರದೇಶ, ರೋಹ್ಲಾ ಹಿಮಾಚಲ ಪ್ರದೇಶ. ನೆಕ್ಸ್ಟ್ ಗೆಳೆಯರೆ, ಭಾರತದ ರೆನೆಸೆನ್ಸ್ನ ಪಿತಾಮಹ ಯಾರು? ಭಾರತದ ರೆನೆಸೆನ್ಸ್ನ ಪಿತಾಮಹ ಯಾರು? ಸರಿಯಾದ ಉತ್ತರ ರಾಜಾರಾಮ್ ಮೋಹನ್ ರಾಯರು. ರಾಜಾರಾಮ್ ಮೋಹನ್ ರಾಯರು ಭಾರತದ ರೆನೆಸೆನ್ಸ್ನ ಪಿತಾಮಹ. ನೆಕ್ಸ್ಟ್, ಆಜಾದ್ ಹಿಂದ್, ಆಜಾದ್ ಹಿಂದ್ ಯಾರ ನೆರವಿನಿಂದ ಸೃಷ್ಟಿಸಲಾಗಿತ್ತು? ಆಜಾದ್ ಹಿಂದ್ ಯಾರ ನೆರವಿನಿಂದ ಸೃಷ್ಟಿಸಲಾಗಿತ್ತು? ಸರಿಯಾದ ಉತ್ತರ ಜಪಾನ್. ಜಪಾನ್ ಅವರ ನೆರವಿನಿಂದ ಈ ಆಜಾದ್ ಹಿಂದ್ ಸೃಷ್ಟಿಸಲಾಯಿತು. ಈ ಆಜಾದ್ ಹಿಂದ್ನ ಸ್ಥಾಪಕ ಯಾರು ಅಂತ ಕೇಳಿದ್ರೆ ಸುಭಾಷ್ ಚಂದ್ರ ಬೋಸ್ ರವರು 1943ರಲ್ಲಿ ಈ ಆಜಾದ್ ಹಿಂದ್ನ ಸ್ಥಾಪನೆ ಮಾಡ್ತಾರೆ. ಯಾರ ನೆರವಿನೊಂದಿಗೆ ಅಂತ ಕೇಳಿದ್ರೆ ಜಪಾನ್ನವರ ನೆರವಿನೊಂದಿಗೆ. ನೆಕ್ಸ್ಟ್, ಇವುಗಳಲ್ಲಿ ಯಾವ ಚಳುವಳಿ ದಂಡಿ ಸತ್ಯಾಗ್ರಹದಿಂದ ಶುರುವಾಯಿತೋ? ಇವುಗಳಲ್ಲಿ ಯಾವ ಚಳುವಳಿ ದಂಡಿ ಸತ್ಯಾಗ್ರಹದಿಂದ ಶುರುವಾಯಿತೋ? ಗೆಳೆಯರೆ, ಇಲ್ಲಿ ಕೊಟ್ಟಿದ್ದಾನೆ ಸರಿಯಾದ ಉತ್ತರ ಸಿವಿಲ್ ಡಿಸೊಬಿಡಿಯೆಂಟ್ ಮೂವ್ಮೆಂಟ್, ನಾಗರಿಕ ಅಸಹಕಾರ ಆಂದೋಲನ ಅಂತಲೂ ಕನ್ನಡದಲ್ಲಿ ಒಂದೊಂದ್ಸಲ ಕೊಡ್ತಾರೆ. ನಾಗರಿಕ ಅಸಹಕಾರ ಆಂದೋಲನ, ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್. ದಂಡಿ ಸತ್ಯಾಗ್ರಹ 1930ರಲ್ಲಿ ಸ್ಟಾರ್ಟ್ ಆಗುತ್ತೆ. ಸಬರಮತಿಯಿಂದ ದಂಡಿಯವರೆಗೆ ಮಹಾತ್ಮ ಗಾಂಧೀಜಿಯವರು ಹೋಗುವಂಥ ಒಂದು ಸತ್ಯಾಗ್ರಹ. ಇದನ್ನು ಸಿವಿಲ್ ಡಿಸೊಬಿಡಿಯನ್ಸ್ ಚಳುವಳಿ ಅಂತ ಕರೀತಾರೆ. ಇಲ್ಲಿ ಪ್ರಶ್ನೆ ಏನಪ್ಪ ಅಂದರೆ, ಯಾವ ಚಳುವಳಿ ಈ ದಂಡಿ ಸತ್ಯಾಗ್ರಹದಿಂದ ಶುರುವಾಯಿತು ಅಂತ ಕೇಳಿದ್ರೆ ಸಿವಿಲ್ ಡಿಸೊಬಿಡಿಯನ್ಸ್ ಚಳುವಳಿ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇಲ್ಲಿ ಕೆಂಪು ಕೋಟೆಯನ್ನು ಕಟ್ಟಿದವರು ಯಾರೋ? ಕೆಂಪು ಕೋಟೆಯನ್ನು ಕಟ್ಟಿದವರು ಯಾರೋ ಕೇಳಿದ್ರೆ ಸರಿಯಾದ ಉತ್ತರ ಶಹಜಹಾನ್. ಕೆಂಪು ಕೋಟೆಯನ್ನು ಕಟ್ಟಿದವರು Shahjahan. Next, Indus civilization. Indus civilization ಇಲ್ಲಿ ಅತ್ಯಂತ ದೊಡ್ಡದಾದ ಪ್ರದೇಶ ಯಾವುದು? ಇಂಡಸ್ ಸಿವಿಲೈಸೇಷನ್ನ ಅತಿ ದೊಡ್ಡ ಪ್ರದೇಶ ಯಾವುದು? ಎಸ್, ಸರಿಯಾದ ಉತ್ತರ ಮೊಹೆಂಜದಾರೋ. ಮೊಹೆಂಜದಾರೋ ಇದು ಇಂಡಸ್ ಸಿವಿಲೈಸೇಷನ್ನ ಅತಿ ದೊಡ್ಡ ಪ್ರದೇಶ. ನೆಕ್ಸ್ಟ್ ಗೆಳೆಯರೆ, ಮೋಸ್ಟ್ ಇಂಪಾರ್ಟೆಂಟು, ಪ್ರತಿಯೊಬ್ಬರಿಗೂ ಗೊತ್ತಿರತಕ್ಕಂಥ ಪ್ರಶ್ನೆ, ಕರ್ನಾಟಕದಲ್ಲಿರುವ ಕುದುರೆಮುಖ ಯಾವ ಅದಿರಿಗೆ ಫೇಮಸ್ ಆಗಿರೋದು? ಕುದುರೆಮುಖ. ಎಸ್, ಸರಿಯಾದ ಉತ್ತರ ಕಬ್ಬಿಣ. ಕಬ್ಬಿಣ ಅದಿರಿಗೆ ಪ್ರಮುಖವಾದಂತಹ ಒಂದು ಪ್ರದೇಶ, ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಪ್ರದೇಶ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂಡುಬರುವಂತಹ ಈ ಕುದುರೆಮುಖ ಕಬ್ಬಿಣ ಅದಿರಿಗೆ ಫೇಮಸ್. ನೆಕ್ಸ್ಟ್ ಗೆಳೆಯರೆ, ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಪ್ರಸ್ತುತ ಈಗ ಇಲ್ಲಿಯವರೆಗೆ ನಾವು ನೋಡ್ತಾ ಹೋದರೆ ಕರ್ನಾಟಕ ರಾಜ್ಯದಲ್ಲಿ ವಿಜಯನಗರ ಜಿಲ್ಲೆಯನ್ನು ಸೇರಿಸಿಬಿಟ್ಟು 31 ಜಿಲ್ಲೆಗಳಾಗ್ತವೆ. ಪ್ರಸ್ತುತ ಕರ್ನಾಟಕದಲ್ಲಿ 31 ಜಿಲ್ಲೆಗಳಿವೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಪ್ರಸಿದ್ಧವಾದ ನೃತ್ಯ ಯಾವುದು? ಗೆಳೆಯರೆ ನೋಡಿ, ಇಲ್ಲಿ ಕೂಚಿಪುಡಿ ಕೊಟ್ಟಿದ್ದಾನೆ. ಕೂಚಿಪುಡಿ ಆಂಧ್ರ ಪ್ರದೇಶ. ತಮಿಳುನಾಡು ಕೊಟ್ಟಿದ್ದಾನೆ, ತಮಿಳುನಾಡು ಇದು ಭರತನಾಟ್ಯ ಕೊಟ್ಟಿದ್ದಾನೆ, ಭರತನಾಟ್ಯ ತಮಿಳುನಾಡು. ಯಕ್ಷಗಾನ ಕೊಟ್ಟಿದ್ದಾನೆ, ಯಕ್ಷಗಾನ ಇದು ಕರ್ನಾಟಕ. ಕರ್ನಾಟಕದಲ್ಲಿ ಪ್ರಸಿದ್ಧವಾದಂಥ ನೃತ್ಯ ಕೇಳಿದರೆ ಯಕ್ಷಗಾನ. ಓಕೆ, ಕರ್ನಾಟಕ ರಾಜ್ಯದ ಲೋಕಸಭೆಯಲ್ಲಿ ಎಷ್ಟು ಸ್ಥಾನ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಲೋಕಸಭೆಯಲ್ಲಿ ಎಷ್ಟು ಸ್ಥಾನಗಳಿವೆ? ಪ್ರಸ್ತುತ ಈಗ ಎಲೆಕ್ಷನ್ ನಡೆದಿದೆ, ನಮಗೆಲ್ಲರಿಗೂ ಗೊತ್ತು. ಲೋಕಸಭೆಯಲ್ಲಿ 28 ಆಯಾ ರಾಜ್ಯದ ಜನಸಂಖ್ಯೆ ಆಧಾರದ ಮೇಲೆ ಲೋಕಸಭಾ ಸ್ಥಾನಗಳನ್ನ ಹಂಚ್ಕೊಂತ ಹೋಗ್ತಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿವೆ. ರಾಜ್ಯಸಭೆ ಸೀಟುಗಳು 12 ಇವೆ, ಲೋಕಸಭೆ ಸೀಟುಗಳು 28. ನೆಕ್ಸ್ಟ್, ಕರ್ನಾಟಕ ವಿಧಾನಸಭೆಯಲ್ಲಿ ಎಷ್ಟು ಸ್ಥಾನಗಳಿವೆ ಗೆಳೆಯರೆ? ಕರ್ನಾಟಕ ವಿಧಾನಸಭೆಯಲ್ಲಿ 224 ಸ್ಥಾನಗಳಿವೆ. 200 ಪ್ಲಸ್ 1 ಆಂಗ್ಲೋ ಇಂಡಿಯನ್ ಇತ್ತು, ಅದನ್ನು ತೆಗೆದುಹಾಕಲಾಗಿದೆ. ಈಗ ಪ್ರೆಸೆಂಟ್ 224 ವಿಧಾನಸಭೆ. ವಿಧಾನ ಪರಿಷತ್ ಅಂತ ಕೇಳಿದ್ರೆ 75 ವಿಧಾನ ಪರಿಷತ್ತು. ಸೊ 224 ವಿಧಾನಸಭೆ. ನೆಕ್ಸ್ಟ್ ಗೆಳೆಯರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ. ಈ ಪ್ರಶ್ನೆ ನಿಮಗಾಗಿ, ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. Hampi city is situated on the bank of which river? ಅಂದರೆ ಹಂಪಿ ನಗರವು ಈ ಕೆಳಗಿನ ಯಾವ ನದಿಯ ದಡದ ಮೇಲೆ ಇದೆ? ನೋಡಿ, ಇಲ್ಲಿ ಕಾವೇರಿ, ಕೃಷ್ಣ, ತುಂಗಭದ್ರಾ ಮತ್ತು ಶರಾವತಿ ಅಂತ ಕೊಟ್ಟಿದ್ದಾರೆ. ಗೆಳೆಯರೆ, 26ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕಾಮೆಂಟ್ ಮಾಡಿ ಹಾಗೂ ಇದಕ್ಕೆ ಸರಿಯಾದ ಉತ್ತರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.